ಚಂದ್ರು, ಶ್ರೀಕಾಂತ, ಏ ಗಂಗವ್ವ, ಕೆಲ್ಸಕ್ಕೆ ಹೋದವರು ಇನ್ನೂ ಬಂದಿಲ್ಲ ಅಂತ ಕಾಣಿಸ್ತೈತಿ. ಆದ್ರೂ ನನಗೆ ಬಂದಂತ ಕೆಟ್ಟ ಪರಿಸ್ಥಿತಿ ಇನ್ಯಾರಿಗೂ ಬರಬಾರದಪ್ಪ, ಇನ್ಯಾರಿಗೂ ಬರಬಾರದು. ಕಪಟ ಸಾಹುಕಾರನ ಹತ್ತಿರ ಮಾಡಿದ ಸಾಲಕ್ಕಾಗಿ ಇದ್ದ ಹೊಲ ಮನೆ ಆಸ್ತಿಯನ್ನೇ ಭರಿಸಿಕೊಂಡ. ಸಾಕಷ್ಟು ಕಲಿತ ನನ್ನ ತಮ್ಮ ಇಂದು ದುಡಿಯಾಕ ಹೋಗ್ಯಾನಂದ್ರೆ, ಅಯ್ಯೋ ವಿಧಿಯೇ!
ಮಾವ, ಏನು ವಿಚಾರ ಮಾಡಕತ್ತೀಯ? ಬಾ ಒಳಗೆ.
ಏನಿಲ್ಲಪ್ಪ, ಹೋಗ್ರಿ, ಕೈಕಾ ತೊಳ್ಕೊಂಡ್ ಹೋಗ್ರಿ. ಗಂಗವ್ವ, ಇವ್ರಿಗೆ ದೌಡ್ ಚಾ ಮಾಡ್ಕೊಂಡ್ ತೊಗೊಂಬವ. ಚಂದ್ರು, ಬಾರಪ್ಪ ಇಲ್ಲಿ.
ಯಾಕೆ ಅಣ್ಣ?
ಚಂದ್ರು, ಕೈ ಎಲ್ಲ ರಕ್ತ ಮುಳುಗೈತಿ. ಪ್ಯಾಂಟ್ ಶರ್ಟ್ ಹಾಕಿಕೊಂಡು ಕುರ್ಚಿಯ ಮ್ಯಾಲ ಹಾಯಾಗಿ ಕುಳಿತು ಕೆಲಸ ಮಾಡಬೇಕಾದ ಇಂದು ನಿನಗೆ. ತಮ್ಮ, ಅಯ್ಯೋ ನನ್ನ ತಮ್ಮನೇ, ತುಂಬಿದ ಚರಿಗೆ ಎತ್ತಿಡ ಕಚ್ಚದ ಇಂದು ನಿನಗೆ ಇಂಥ ಟೈಮ್ ಬರಬೇಕಾದರೆ ಈ ಪಾಪಿ ನಿನ್ನ ಅಣ್ಣನೇ ಕಾರಣನಪ್ಪ, ಈ ನಿನ್ನ ಅಣ್ಣನೇ ಕಾರಣ. ತಮ್ಮ ಚಂದ್ರು, ನನ್ನನ್ನು ಕ್ಷಮಿಸಿ ಬಿಡಪ್ಪ, ಕ್ಷಮಿಸಿ ಬಿಡು ಚಂದ್ರು.
ಏನ ಎಂತ ತಪ್ಪು ಮಾಡುತ್ತಿರುವೇನಾ ನೀವು? ನನ್ನ ಕಾಲಿಡಿದು ನನ್ನನ್ನು ಯಾವ ನರಕಕ್ಕೆ ತಳ್ಳುತ್ತಿರುವೇನಾ? ನೌಕರಿ ಎಂಬುದು ನನ್ನ ಹಣೆ ಬರದಲ್ಲಿ ಬರೆದಿದ್ರೆ ಏನಾಯ್ತನ? ಪ್ರಾಮಾಣಿಕ ಪ್ರಯತ್ನ ಮಾಡೋದು ನಮ್ಮ ಕೆಲಸ, ಫಲ ನೀಡೋದು ಬಿಡುದು ಆ ಪರಮಾತ್ಮನ ಕೆಲಸನ. ಯಾರಿಗೆ ಯಾರು ಕಾರಣವಿಲ್ಲನಾ?
ಮಾವ, ಆ ನರವ್ಯಾಘ್ರ ನಮ್ಮ ಆಸ್ತಿಯನ್ನು ಬರೆಸಿಕೊಂಡರೇನಾಯ್ತು? ನಾವಿಬ್ಬರು ಮಾವಾಳಿ ಹಗಲು ರಾತ್ರಿ ದುಡಿದು ಆ ಕಟುಕನ ಸಾಲ ತೀರಿಸಿ ನಮ್ಮ ಆಸ್ತಿಯನ್ನು ಮರಳಿ ಪಡೆಯೋಣ. ನೀನೇನು ಚಿಂತಿಸಬೇಡ ಮಾವ.
ಅಣ್ಣ, ಸತ್ಯ ಧರ್ಮದಿಂದ ನಾವಿದ್ದರೆ ಆ ಸತ್ಯದ ಪ್ರತಿಫಲ ಒಂದಲ್ಲ ಒಂದು ದಿನ ನಮಗೆ ದೊರೆಯದೇ ಇರಲಾರದು.
ಚಂದ್ರು, ಈ ವರ್ಷ ಚಂದ್ರನ್ ಕೂಡ ಗಂಗವನ್ ಲಗ್ನ ಮಾಡ್ಬೇಕಂತ ಮಾಡಿದ್ನಪ್ಪ. ಆದರೆ ಏನು ಮಾಡುವುದು, ನನ್ನ ಕರ್ಮನಪ್ಪ, ನನ್ನ ಕರ್ಮ.
ಮಾವ, ಈ ವರ್ಷ ನಿನ್ನ ಆಸೆ ನೆರವೇರಿದ್ದರೆ ಏನಾಯ್ತು? ಮುಂದಿನ ವರ್ಷ ನಿನ್ನ ಆಸೆಯಂತೆ ನನ್ನ ಮಾವನ ಮದುವೆ ಮಾಡೋಣ.
ಮೊದಲು ನಾವು ಮನುಷ್ಯರಾಗಲು ವಿಚಾರ ಮಾಡೋಣ, ನಂತರ ಮದುವೆ ವಿಷಯ.
ಆಗಲಪ್ಪ, ನಾನು ನಿಮ್ಮ ಜೊತೆ ಕೆಲ್ಸಕ್ಕೆ ಬರ್ತೀನಪ್ಪ ಚಂದ್ರು. ಕುಳಿತು ಉಂಡರೆ ಕುಣಿಕೆ ಹೊಣ್ಣ ಸಾಲದಂತ ಹೇಳಿದ ಹಿರಿಯರ ಮಾತು ಸತ್ಯನಪ್ಪ, ಸತ್ಯ. ಅದಕ್ಕಾಗಿ ನಾನು ನಿಮ್ಮ ಜೊತೆ ಕೆಲ್ಸಕ್ಕೆ ಬರ್ತೀನಪ್ಪ. ನಿಮ್ಮ ಕೆಲಸ ಕಟ್ಟಿ ನಾ ಮನೆಯಲ್ಲಿ ಕೂಡುದು ಬ್ಯಾಡಪ್ಪ, ಕೂಡುದು ಬ್ಯಾಡ.
ಬೇಡ ಅಣ್ಣ, ಬೇಡ. ನೀನು ಬೆಳೆಸಿದ ಈ ನಿನ್ನ ತಮ್ಮ ಗಂಡುಗಲಿಯಂತೆ ಗಂಡು ಗಚ್ಚೆ ಹಾಕಿ ಹಗಲೆರಳು ದುಡಿದು ಆ ಧನಿಕನ ಸಾಲ ತೀರಿಸ್ತೀನಿ. ನೀನು ದುಡಿಬಾರ್ದಣ್ಣ, ನೀನು ದುಡಿಯೋದನ್ನು ನಾವು ನೋಡಬಾರದು.
ಹೌದು ಮಾವ, ನೀನು ದುಡಿಯಬಾರದು.
ಸಾಲಕ್ಕೆ ಎದುರಿನ ಕಲಿತವನೆಂದು ರಣ ಹೇಡಿಯಂತೆ ಜೀವಿಸುವ ಜನ್ಮ ನನ್ನದಲ್ಲನ. ಬಂದ ಕಷ್ಟಗಳಿಗೆ ಎದೆ ಕೊಟ್ಟು ನಿಲ್ಲುವಷ್ಟು ಧೈರ್ಯ ಈ ನಿನ್ನ ತಮ್ಮನಲ್ಲಿ ಇದೆಯಣ್ಣ. ಅದಕ್ಕೋಸ್ಕರ ನೀನೇನು ಕಷ್ಟದ ಕಣ್ಣೀರು ಹಾಕುವ ಅವಶ್ಯಕತೆ ಏನೂ ಇಲ್ಲ. ಹಾಗಂತ ನನ್ನ ತಲೆ ಮೇಲೆ ಕೈ ಇಟ್ಟು ಆಣೆ ಮಾಡಿ ಹೇಳೋಣ, ಚಿಂತೆ ಬಿಟ್ಟು ಸುಖವಾಗಿ ಇರ್ತೀನಿ ಅಂತ.
ಚಂದ್ರು.
ಹೌದು ಮಾವ, ಧೈರ್ಯದಿಂದ ಬಾಳಿದರೆ ಬಂದ ಕಷ್ಟಗಳು ದೂರ ಆಗುತ್ತವೆ, ಇರದಿದ್ದರೆ ಅವು ದೂರಾಗಲು ಸಾಧ್ಯವೇ ಇಲ್ಲ.
ಸಾಕಷ್ಟು ಕಲಿತ ನೌಕರಿ ಸಿಗದೆ ಇದ್ದವನು ನಾನೊಬ್ಬನೇ ಅಲ್ಲ. ನನಕ್ಕಿಂತ ಹೆಚ್ಚ ಕಲಿತ ವಿದ್ಯಾರ್ಥಿಗಳು ನೌಕರಿ ಇಲ್ಲದೆ ನರಳಿ ಸಾಯುತ್ತಿರೋರು ಸಾಕಷ್ಟು ಜನ ಇದ್ದಾರೆ. ಕಷ್ಟಪಟ್ಟು ದುಡಿದು ದೊಡ್ಡ ಮನುಷ್ಯರಾದವರು ಸಾಕಷ್ಟು ಜನ ಇದ್ದಾರೆ. ಈ ಕಲಿಯುಗದಲ್ಲಿ ಹಣ ಗಳಿಸ್ಬೇಕಂದರೆ ಒಂದೇ ಮಾರ್ಗವಿಲ್ಲನಾ, ಸಾವಿರಾರು ಮಾರ್ಗಗಳಿವೆ. ನೀನೇನು ಅದರ ಬಗ್ಗೆ ಚಿಂತಿಸಬೇಡಣ್ಣ.
ತಮ್ಮ ಚಂದ್ರು, ನಾನು ಚಿಂತಿಸುವುದಿಲ್ಲಪ್ಪ, ಚಿಂತಿಸುವುದಿಲ್ಲ.
ಹಾಗಂತ ಈ ನಿನ್ನ ತಮ್ಮನ ತಲೆ ಮೇಲೆ ಕೈ ಇಟ್ಟು ಆಣೆ ಮಾಡಿ ಹೇಳೋಣ, ಚಿಂತೆ ಬಿಟ್ಟು ಸುಖವಾಗಿ ಇರ್ತೀನಿ ಅಂತ.
ತಮ್ಮ ಚಂದ್ರು, ತಮ್ಮ ಚಂದ್ರು, ನಿನ್ನಾಣೆಯಾಗಿ ಹೇಳಬೇಡಪ್ಪ, ಇನ್ನು ಮುಂದೆ ಸಂತೋಷವಾಗಿರ್ತೇನೆ.
ಹೌದಣ್ಣ, ಚಿಂತೆ ಎಂಬ ಚಿಂತೆಯಿಂದ ನಿನ್ನ ಆತ್ಮನ್ನೇ ಸುಟ್ಟುಕೊಳ್ಳಬಾರದು.
ಹೌದು, ಬೇಕಾದಂತ ಕಾಯಿಲೆ ಇದ್ದರೂ ವಾಸಿ ಮಾಡಬಹುದು. ಆದರೆ ಚಿಂತೆಯನ್ನು ವಾಸಿ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಆ ಚಿಂತೆ ನನ್ನ ಮಾವನಿಗೆ ಬೇಡ.
ಸಂತೋಷದಿಂದ ನಕ್ಕು ನಲಿದಾಡಬೇಕಾದ ನಮ್ಮ ಸಂಸಾರ ದುಃಖ ಎಂಬ ಬೆಂಕಿಯಲ್ಲಿ ಸುಟ್ಟು ಮಶಾನ ಆಗಬಾರದು ಅಣ್ಣ. ಅದಕ್ಕೋಸ್ಕರ ಈ ನಿನ್ನ ತಮ್ಮನ ಮೇಲೆ ಆಣೆ ಮಾಡಿ ಹೇಳೋಣ, ಚಿಂತೆ ಬಿಟ್ಟು ಸುಖವಾಗಿ ಇರ್ತೀನಿ ಅಂತ.
ಚಂದ್ರು, ಚಂದ್ರು, ನಿನ್ನ ಆಣೆ ಮಾಡಿ ಹೇಳಬೇಡಪ್ಪ, ಇನ್ನು ಮುಂದೆ ಸಂತೋಷವಾಗಿರ್ತೇನೆ.
ಮಾವ, ಚಹಾ ಸಿದ್ಧವಾಗೈತಿ, ಬರ್ರಿ ಚಹಾ ಕುಡೀರಿ ಬರ್ರಿ.
ಆಯ್ತಮ್ಮ, ಚಾ ಕುಡಿನಮ್ಮ.
ಬರ್ರಿ ಮಾವ, ಬರ್ರಿ. ಅಲ್ಲ, ಬರೀ ಅಳುದ ಕರೀದ ಆಯ್ತು. ಮಾವನ ಖುಷಿಗೋಸ್ಕರ ಒಂದು ಗೀತೆ ಹಾಡೋಣ ಆಗ್ಲಿ.
ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿದೆ ನಂದ ದೀಪ. ನಮ್ಮ ಮನೆಯಲ್ಲಿ ಚಂದ್ರವೇ. ನಮ್ಮ ಮನೆಯಲ್ಲಿ ಚಂದ್ರವೇ.